ಅವಳ ಹೆಸರು ಕೌಸ್ತುಭ. ಅವಳು ಕೃಷ್ಣ ಸುಂದರಿ, ಆದರೂ ಮಹಾಲಕ್ಷ್ಮಿಯ ಕಳೆ ಮುಖದಲ್ಲಿ. ಸರಳ ಸಾಧು, ಮಧ್ಯಮ ವರ್ಗದ ಕುಟುಂಬ. ಅಪ್ಪ ಅಮ್ಮನ ಒಬ್ಬಳೇ ಮುದ್ದಿನ ಮಗಳು. ಅಪ್ಪ ಕುಮಾರ್ ಬ್ಯಾಂಕಿನಲ್ಲಿ ಉದ್ಯೋಗಿ, ಅಮ್ಮ ಕಲಾ ಗೃಹಿಣಿ. ತುಂಬ ಪ್ರೀತಿಯಿಂದ ಮುದ್ದಿನಿಂದ ಬೆಳೆಸಿರುತ್ತಾರೆ. ಅವಳು ಭರತನಾಟ್ಯ ಕಲಾವಿದೆ. ಕಾಮರ್ಸ್ನಲ್ಲಿ M B A in finance ಮಾಡಿ ಕೆ ಸಿ ಕಂಪನಿಯಲ್ಲಿ ಫೈನಾನ್ಸ್ ಹೆಡ್ ಆಗಿ ಐದು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದಾಳೆ. ಅವಳು ಕಲೆಯಿಂದ ಬರುವ ದುಡ್ಡನ್ನು ಅನಾಥಾಶ್ರಮಕ್ಕೆ ನೀಡುತ್ತಾಳೆ. ಅದನ್ನು ತನ್ನ ಸ್ವಂತಕ್ಕೆ ಬಳಸಿಕೊಳ್ಳುವುದಿಲ್ಲ. ವಯಸ್ಸು ಇಪ್ಪತ್ತೆಂಟು. ಅದಕ್ಕಾಗಿ ಈ ವರ್ಷ ಮದುವೆ ಮಾಡಿಕೊಳ್ಳಲೇಬೇಕೆಂಬ ತನ್ನ ಅಪ್ಪ ಅಮ್ಮನ ಬಲವಂತಕ್ಕೆ ಮದುವೆಗೆ ಒಪ್ಪಿಕೊಂಡಿದ್ದಾಳೆ. ಯಾವುದೇ ರೀತಿಯ ವೈಯಕ್ತಿಕ ಕಂಡೀಷನ್ ಇಲ್ಲದೆ ತನ್ನ ಕಲಾ ಪ್ರದರ್ಶನಕ್ಕೆ ಯಾವುದೇ ರೀತಿಯ ಅಡೆತಡೆ ಮಾಡಬಾರದೆಂಬ ಒಂದೇ ಷರತ್ತಿನ ಮೇಲೆ ಮದುವೆಗೆ ಒಪ್ಪಿದ್ದಾಳೆ. ಈ ಭಾನುವಾರದ ರಜಾದಿನದಂದು ಅವಳದೊಂದು ನಾಟ್ಯ ಪ್ರದರ್ಶನದ ನಂತರ ಗಂಡಿನ ಕಡೆಯವರಿಗೆ ಬರಲು ಹೇಳಬಹುದೆಂದು ತನ್ನ ಅಪ್ಪ ಅಮ್ಮನಿಗೆ ಹೇಳಿದ್ದಾಳೆ. ಆದರೆ ಅವಳ ಅಪ್ಪ ಅಮ್ಮ ಆ ನಾಟ್ಯ ಪ್ರದರ್ಶನಕ್ಕೆ ಗಂಡಿನ ಕಡೆಯವರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಏತಕ್ಕಾಗಿ ಅಂದರೆ ಆ ಹುಡುಗನಿಗೆ ಮದುವೆಯ ಮೇಲೆ ಆಸಕ್ತಿ ಇಲ್ಲದಿರುವುದು ಮತ್ತು ಹುಡುಗಿಯ ಈ ಷರತ್ತಿನಿಂದಾಗಿ ಅವಳ ನಾಟ್ಯ ಪ್ರದರ್ಶನವನ್ನು ನೋಡಿದ ನಂತರ ಆ ಹುಡುಗಿಯ ಷರತ್ತನ್ನು ಒಪ್ಪಿ ಮದುವೆಯಾಗುತ್ತೇನೆ ಎಂಬುದು ಆ ಹುಡುಗನ ನಿಲುವು. ಅವನ ಹೆಸರು ಕೌಟಿಲ್ಯ ಚಕ್ರವರ್ತಿ. ಕೆ ಸಿ ಕಂಪನಿಯ ಕಲ್ಯಾಣ್ ಚಕ್ರವರ್ತಿಯ ಒಬ್ಬನೇ ಮಗ. ಅಮ್ಮ ಕುಮುದ ಚಕ್ರವರ್ತಿ, ತಂಗಿ ಕಾತ್ಯಾಯಿನಿ ಚಕ್ರವರ್ತಿ. ಅಮ್ಮ ಮಗಳು ಇಬ್ಬರು ಒಟ್ಟಾಗಿ ಬೋಟಿಕ್ ನಡೆಸುತ್ತಿದ್ದಾರೆ. ಕೌಟಿಲ್ಯ ಯು ಎಸ್ನಲ್ಲಿ ತನ್ನ ಕಾಮರ್ಸ್ನಲ್ಲಿ M B A in finance ಮಾಡಿ ತಮ್ಮದೇ ಕಂಪನಿಯ ಸಿ ಇ ಒ ಆಗಿ ತನ್ನ ತಂದೆಯ ಕಂಪನಿಯನ್ನು ಉನ್ನತೀಕರಿಸುತ್ತಿದ್ದಾನೆ. ಸ್ವಲ್ಪ ಮಾತು ಕಮ್ಮಿ, ಸ್ಫುರದ್ರೂಪಿ, ಕೆನೆ ಬಣ್ಣದವನು. ಎಲ್ಲರನ್ನೂ ಸ್ನೇಹದಿಂದ ಕಾಣುವ ವಿಶಾಲ ಹೃದಯಿ. ಫೈನಾನ್ಸ್ ಹೆಡ್ ಕೌಸ್ತುಭ ಕಡೆ ಸ್ವಲ್ಪ ಕಣ್ಣು ಜಾಸ್ತಿ. ಅವನ ಈ ನಡೆ ಅರಿತ ಅವನ ತಂದೆ ಕಲ್ಯಾಣ್ ಚಕ್ರವರ್ತಿ ಕೌಸ್ತುಭಾಳ ತಂದೆಯನ್ನು ಭೇಟಿ ಮಾಡಿ ಇರುವ ವಿಚಾರವನ್ನು ತಿಳಿಸಿ ಇಬ್ಬರ ಮದುವೆಯ ಬಗ್ಗೆ ಮಾತನಾಡಿದರು. ಅದಕ್ಕೆಂದೇ ನಾಟ್ಯ ಪ್ರದರ್ಶನ ವೇದಿಕೆಯಾಗಿದೆ. ಮತ್ತೆ ಕೌಸ್ತುಭಾಳಿಗೆ ಭರತನಾಟ್ಯ ಬರುತ್ತದೆ ಎಂದು ಕೌಟಿಲ್ಯನಿಗೆ ತಿಳಿದಿಲ್ಲ. ಕೌಸ್ತುಭ ಕಂಪನಿಗೆ ತನ್ನ ಹುದ್ದೆಗೆ ಹೇಗಿರಬೇಕೋ ಹಾಗೆ ಇದ್ದಾಳೆ. ಹಾಗೊಮ್ಮೆ ಹೀಗೊಮ್ಮೆ ಕಂಪನಿಯ ಕೆಲವು ಸಮಾರಂಭಗಳಲ್ಲಿ ಸೀರೆಯಲ್ಲಿ ಕಾಣಿಸಿದ್ದಾಳೆ ವಿನಃ ಅವಳನ್ನು ಟ್ರೆಡಿಷನಲ್ ಬಟ್ಟೆಯಲ್ಲಿ ನೋಡುವುದು ಅವಳು ಬಾಬಾ ಗುಡಿಗೆ ಹೋದಾಗ ಮಾತ್ರ. ಅವಳು ಬಾಬಾ ಗುಡಿಗೆ ಬರುವಾಗ ಕೂಡ ದಾವಣಿ ಲಂಗ ಹಾಕಿ ಬರುತ್ತಾಳೆ. ಕೌಟಿಲ್ಯನು ಬಾಬಾ ಗುಡಿಯಲ್ಲಿ ತನಗೆ ಅಚಾನಕ್ಕಾಗಿ ಡಿಕ್ಕಿ ಹೊಡೆದು ಓಡಿದ ಬೆದರು ಕಂಗಳಿನ ಹುಡುಗಿಯ ಬೆನ್ನನ್ನಷ್ಟೇ ಕಂಡಿರುವುದು. ಆದ್ದರಿಂದ ಅವಳನ್ನು ತುಂಬ ಮಾಡರ್ನ್ ಹುಡುಗಿ, ಚೆನ್ನಾಗಿ ಓದಿಕೊಂಡಿದ್ದಾಳೆ, ಬುದ್ಧಿವಂತೆ ಎಂದೇ ತಿಳಿದಿದ್ದಾನೆ. ಕೌಟಿಲ್ಯನ ಕಣ್ಣು ತನ್ನ ಮೇಲಿರುವುದು ತಿಳಿದಿದ್ದರೂ ಕಂಡು ಕಾಣದಂತೆ ತಾನಾಯಿತು ತನ್ನ ಕೆಲಸವಾಯಿತು ಅಂತ ಇರುತ್ತಾಳೆ ಕೌಸ್ತುಭ. ಕಾರಣ ಅವಳು ಅವಳ ಅಪ್ಪನಿಗೆ ಕೊಟ್ಟ ಮಾತು. ನೀವು ತೋರಿಸಿದ ಹುಡುಗನನ್ನು ಮದುವೆಯಾಗುತ್ತೇನೆ ಎಂಬ ಒಂದೇ ಮಾತಿಗೆ ಕೌಟಿಲ್ಯನ ಕಡೆ ಹೆಚ್ಚಾಗಿ ತಲೆಕೆಡಿಸಿಕೊಂಡಿಲ್ಲ ಅವಳು. ಕಂಪನಿಯ ಮಾಲೀಕರನ್ನು ಬಯಸುವುದು ತಪ್ಪು, ಅವರೇ ಬಯಸಿದರೂ ನಮ್ಮ ಮಿತಿಯಲ್ಲಿ ನಾವಿರಬೇಕೆಂದು ತಿಳಿದಿರುವಳು ಕೌಸ್ತುಭ. ಜನ ಚರ್ಮದ ಮೇಲಿನ ಬಣ್ಣಕ್ಕೆ ಬೆಲೆ ಕೊಡುವರೆಂದು ತಿಳಿದಿರುವ ಕೌಸ್ತುಭ ಇದು ವಯಸ್ಸಿನ ಆಕರ್ಷಣೆ ಎಂದೇ ತಿಳಿದಿದ್ದಾಳೆ. ಅವಳ ಬಣ್ಣದ ಮೇಲೆ ಅವಳಿಗೆ ಎಂದೂ ಬೇಸರವಿಲ್ಲ. ಅವಳು ಯಾರೊಂದಿಗೂ ಬೆರೆಯುವುದಿಲ್ಲ. ಕಾರಣ ಅವಳ ಮೈಮೇಲಿನ ಬಣ್ಣದಿಂದ ಅವಮಾನಿಸುವರೆಂದು. ಅದಕ್ಕೆ ಅವಳು ಸಣ್ಣವಳಿಂದಲೂ ನಾಟ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ. ಕಲಿತ ಕಲೆ ಅವಮಾನಿಸುವುದಿಲ್ಲ, ಬದಲಾಗಿ ಸಂತೈಸಿ ಸುಮ್ಮನಿಸುತ್ತದೆ ಎಂಬ ನಂಬಿಕೆ ಅವಳಲ್ಲಿ. ಕೌಸ್ತುಭಾಳ ನಾಟ್ಯ ಪ್ರದರ್ಶನದ ದಿನ ಎರಡು ಕುಟುಂಬಗಳು ಬಂದು ಸೇರಿರುತ್ತವೆ. ಕೌಟಿಲ್ಯ ಆ ಷರತ್ತಿನ ಹೆಣ್ಣನ್ನು ನೋಡಲು ಕಾತುರನಾಗಿರುತ್ತಾನೆ. ವೇದಿಕೆಯ ಮೇಲೆ ಬಂದ ಗೆಜ್ಜೆ ದನಿಗೆ ಮತ್ತು ಕಲಾರಸಿಕರ ಕರತಾಡನಕ್ಕೆ ಕಣ್ಣನ್ನು ವೇದಿಕೆಯ ಮೇಲೆ ನೆಟ್ಟವನ ದೃಷ್ಟಿ ನಿಲ್ಲುವುದು ಆ ಕೃಷ್ಣನ ಮೇಲೆ. ಕೌಸ್ತುಭ ಭರತನಾಟ್ಯ ಉಡುಪಿನಲ್ಲಿ ಅಂಗೈ ಮತ್ತು ಕಾಲಿನ ಕೆಂಪು ಮಾಡಿಕೊಂಡಿಹಳು. ತಿದ್ದಿ ತೀಡಿದ ಹುಬ್ಬು, ಆ ಭರತನಾಟ್ಯದ ಪ್ರಸಾಧನಗಳಿಂದ ತುಸು ಹೆಚ್ಚೇ ಆಕರ್ಷಣೀಯವಾಗಿಹಳು. ಅವನ ಲಯಬದ್ಧ ಗೆಜ್ಜೆನಾದಕ್ಕೆ ಒಂದು ಬಾರಿ ಕೌಟಿಲ್ಯನ ಎದೆತಾಳ ಲಯ ತಪ್ಪಿತೆಂದರೂ ಸುಳ್ಳಾಗದು. ಅವನ ಈ ಕಡೆಯಿಂದ ಅವನ ಕುಟುಂಬ ಒಬ್ಬರಿಗೊಬ್ಬರು ಮುಗುಳ್ನಗೆ ವಿನಿಮಯ ಮಾಡಿಕೊಂಡರು. ನಂತರದಲ್ಲಿ ಕೌಸ್ತುಭ ಕುಟುಂಬದವರಿಗೆ ಕಣ್ಣು ಮಿಟುಕಿಸಿ ಕಲ್ಯಾಣ್ರವರನ್ನು ಕಂಡು ಅವಳ ಅಪ್ಪ ಅಮ್ಮನಿಗೆ ಸಂತೋಷವಾಯಿತು. ಇದರ ಅರಿವಿರದ ಕೌಸ್ತುಭ ತನ್ನ ಪರಿವಾರದೊಂದಿಗೆ ಕೂತಿರುವ ತನ್ನ ಕಂಪನಿಯ ಮಾಲೀಕರಾದ ಚಕ್ರವರ್ತಿ ಕುಟುಂಬದವರನ್ನು ನೋಡಿ ಅಚ್ಚರಿಯಾದಳು. ಅವಳನ್ನು ಕಣ್ತಪ್ಪಿಸದೆ ನೋಡುತ್ತಿದ್ದ ಕೌಟಿಲ್ಯನ ನೋಟವನ್ನು ತಪ್ಪಿಸಿಕೊಳ್ಳಲು ತನ್ನ ಮುಂದಿನ ನಟರಾಜನ ಮೂರ್ತಿಗೆ ವಂದಿಸಿ ನಾಟ್ಯ ಶುರು ಮಾಡಿದವಳ ಹಾವ ಭಾವ, ನಿಲುವು ಭಂಗಿಗಳು, ಕಣ್ಣರಳಿಸುವ ಶೈಲಿ, ಕೈಯಾಡಿಸುವ ಕಲೆ, ಕಾಲ್ಗೆಜ್ಜೆಯ ಗಲ್ಗಲ್ ನಾದಕ್ಕೆ ಮಾರು ಹೋದವನು ಕೌಸ್ತುಭಾಳ ಅರ್ಧ ತಾಸಿನ ನಾಟ್ಯ ಪ್ರದರ್ಶನದ ಬಳಿಕ ಜನರ ಚಪ್ಪಾಳೆ ಶಬ್ದವಾದರೂ ಇನ್ನೂ ತಾ ಹಾಗೆ ಕುಳಿತ. ತನ್ನ ಅಣ್ಣನ ಕಿವಿಯಲ್ಲಿ ಕಾತ್ಯಾಯಿನಿಯು ನನ್ನತ್ತೆಗೆ ತುಂಬ ಸುಂದರವಾಗಿ ನಾಟ್ಯ ಮಾಡಿದ್ದಾರೆ. ಕಣ್ಣಿನಲ್ಲಿ ಅವರನ್ನು ತಿನ್ನುವುದನ್ನು ನಿಲ್ಲಿಸಿ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಲು ಕೈಗಳನ್ನು ಒಂದಾಗಿಸಬೇಕು. ಹೀಗೆ ಗೊಂಬೆಯಾಗೆ ಕೂತ ನಿನ್ನನ್ನು ಎರಡು ಕುಟುಂಬದವರು ಅದ್ಭುತದಂತೆ ನೋಡುವುದನ್ನು ಗಮನಿಸಿ ಎಂದವಳ ಮಾತಿಗೆ ಕೈಗೆ ಕೈ ಅಂಟಿಸಿ ತುಸು ಜೋರಾಗಿ ಚಪ್ಪಾಳೆ ತಟ್ಟಿ ಅಲ್ಲಿಂದ ಎದ್ದು ಕೌಸ್ತುಭಾಳ ಹಿಂದೆಯೇ ಓಡಿದ ಕೌಟಿಲ್ಯ. ಅವನ ರೀತಿಗೆ ಎಲ್ಲರೂ ನಗುತ್ತಾ ಆಚೆ ನಡೆದರು. ಇತ್ತ ಕೌಟಿಲ್ಯನ ಕಣ್ಣು ತಪ್ಪಿಸಲು ಓಡಿಬಂದ ರೂಮಿನ ಬಾಗಿಲ ಮುಂದೆ ಸೊಂಟದ ಮೇಲೆ ಕೈ ಇಟ್ಟು ಏರುಸಿರು ಬಿಡುತ್ತಿದ್ದ ಹುಡುಗಿಯ ಮುಂದೆ ನೀರಿಡಿದ ಕೈಗಳಿಂದ ನೀರು ಪಡೆದು ಕುಡಿದು ಹಿಂತಿರುಗಿದವಳಿಗೆ ನಗುತ್ತ ನಿಂತಿದ್ದ ಕೌಟಿಲ್ಯನನ್ನು ಕಂಡು ತುಸು ನಾಚಿ ತಲೆಬಾಗಿದಳು. ನಂತರ ಅವಳ ನಡು ಬಳಸಿ ತಿರುಗಿಸಿಕೊಂಡು ರೂಮಿನೊಳಗೆ ಬಂದವ, ನಿನ್ನೊಂದು ಷರತ್ತಿಗೆ ಒಪ್ಪಿದ್ದೇನೆ, ನನ್ನ ಹೆಸರನ್ನೇ ನಿನಗೆ ಬರೆದುಕೊಡುತ್ತೇನೆ, ನನ್ನನ್ನು ಮದುವೆಯಾಗಲು ಒಪ್ಪಿಬಿಡೆ ಹುಡುಗಿ ಎನ್ನುತ್ತಾನೆ. ಕೌಟಿಲ್ಯನ ರೀತಿಗೆ ತುಸು ಹೆದರಿದವಳು ಸುತ್ತ ಒಂದು ಸಲ ನೋಡಿದವಳು ಅವನ ಕೊರಳನ್ನು ಬಳಸಿ, ನನ್ನ ಅಪ್ಪ ಅಮ್ಮ ಮೆಚ್ಚಿದ ಹುಡುಗ, ನನಗೂ ಮೆಚ್ಚುಗೆಯಾದ ಇಷ್ಟು ಪ್ರೀತಿಸುವ ಬೆಣ್ಣೆಯಂತಹ ಹುಡುಗನಿಗೆ ನಾ ನನ್ನ ಬೆಣ್ಣೆಯಂತಹ ಹೃದಯವನ್ನು ಕೊಟ್ಟಿರುವೆ. ನನ್ನ ಹೃದಯ ಕದ್ದ ಕಳ್ಳನಿಗೆ ನನ್ನ ಮದುವೆಯಾಗುವುದೇ ಶಿಕ್ಷೆ. ಜೀವವಿರುವವರೆಗೆ ನನ್ನನ್ನು ಸಹಿಸಿಕೊಳ್ಳಬೇಕು ಎನ್ನುವವಳ ಮಾತು ಆ ಕ್ಷಣ ಅರ್ಥವಾಗದಿದ್ದರೂ ಅರ್ಥವಾದ ಮೇಲೆ ಇಬ್ಬರ ಮುಖದಲ್ಲೂ ನಗು ಅರಳಿತು.
ಅವಳ ನಗುವಿಗೆ ಸೋತವನು ಮುಖದ ಬಳಿ ಬಾಗಿ ತುಟಿಗೆ ಪುಟ್ಟ ಮುತ್ತಿಟ್ಟನು. ಮುತ್ತಿಟ್ಟು ಹೋಗುವವನ ಕೊರಳ ಪಟ್ಟಿ ಹಿಡಿದು ಬಾಗಿ ಅವನ ಗಲ್ಲದ ಕಪ್ಪು ಮಚ್ಚೆಗೆ ಮುತ್ತಿಟ್ಟಳು. ಅವಳ ಈ ರೀತಿಯ ಮಕ್ಕಳಾಟಕ್ಕೆ ಪದೇ ಪದೇ ಪ್ರೀತಿ ಪ್ರೀತಿ ಆಗುತ್ತಿದೆ ಕೌಟಿಲ್ಯನಿಗೆ. ಸಂಯಮ ಕಳೆದುಕೊಳ್ಳುವ ಸೂಚನೆ ಸಿಕ್ಕ ತಕ್ಷಣ ಅಲ್ಲಿಂದ ಹೊರಡಲು ನೋಡುವ ಕೌಟಿಲ್ಯನ ಕೈ ಹಿಡಿದವಳನ್ನು ಏನೆಂದು ಕಣ್ಣಲ್ಲಿ ಕೇಳುವ ಕೌಟಿಲ್ಯನಿಗೆ ಲವ್ you ಎಂದರೆ ಲವ್ you to ಎಂದವನೆದೆಗೆ ಮುತ್ತಿಡುವಳು ಕೌಸ್ತುಭ. ಬಾಗಿಲು ತಟ್ಟಿದ ಶಬ್ದವಾದಾಗ ಇಬ್ಬರು ಬೇರ್ಪಟ್ಟರು. ಹೊರಗಿನಿಂದ ಮುದ್ದು ತಂಗಿಯ ಮಾತು ಕಿವಿ ತಲುಪಿದ ನಂತರ ಬಾಗಿಲು ತೆರೆದ ಕೌಟಿಲ್ಯನನ್ನು ನೋಡಿ ನನ್ನತ್ತಿಗೆಗೆ ಏನು ಮಾಡಿದೆ? ಕೆನ್ನೆ ಕೆಂಪು ಮಾಡಿ ನಿಂತಿರುವರು. ನಿನ್ನ ಕೆಲಸ ಮುಗಿದಿದ್ದರೆ ಅಪ್ಪ ಕರೆಯುತ್ತಿದ್ದಾರೆ, ನೀನು ಹೊರಡು ಎನ್ನುವ ತರಲೆ ತಂಗಿಯ ಕೆನ್ನೆ ಹಿಂಡಿ ಅಪ್ಪಿದವನು ನನ್ನ ಕಾರಿನಲ್ಲಿದ್ದ ತಿಳಿ ನೀಲಿ ಬಣ್ಣದ ಸೀರೆಯನ್ನು ತಂದುಕೊಡುತ್ತೇನೆ, ಅದನ್ನೇ ನಿನ್ನ ಅತ್ತಿಗೆಗೆ ಕೊಡು ಎನ್ನುವ ತನ್ನ ಅಣ್ಣನ ಮಾತಿಗೆ ತನ್ನ ಕೈಲಿದ್ದ ಬ್ಯಾಗನ್ನು ಅವನ ಮುಂದೆ ಹಿಡಿದು ನೀನು ಮನೆಯಲ್ಲಿ ಎತ್ತಿಟ್ಟುಕೊಂಡಿದ್ದು ಬ್ಯಾಗ್ ಇದೇ ನೋಡು ಎನ್ನುತ್ತಾಳೆ. ಅವಳ ಮಾತಿಗೆ ತನ್ನ ತಲೆ ಕೆರೆದುಕೊಂಡ ಕೌಟಿಲ್ಯನನ್ನು ಕಂಡು ಕೌಸ್ತುಭ ಉಬ್ಬೇರಿಸಿದರೆ ಅವನು ಕಣ್ಮಿಟುಕಿಸಿ ಹೊರ ಹೋಗುತ್ತಾನೆ. ನಂತರ ಅದು ಇದು ಮಾತನಾಡಿ ತನ್ನತ್ತಿಗೆಯನ್ನು ರೆಡಿ ಮಾಡಿ ಆಚೆ ಕರೆದುಕೊಂಡು ಬರುತ್ತಾಳೆ ಕಾತ್ಯಾಯಿನಿ. ಅನಂತರ ಕಲ್ಯಾಣ್ ಮತ್ತು ಕುಮುದರವರ ಕಾಲಿಗೆರಗಿ ಆಶೀರ್ವಾದ ಪಡೆಯುತ್ತಾಳೆ. ಕೌಟಿಲ್ಯನು ಕುಮಾರ್ ಮತ್ತು ಕಲಾರವರ ಆಶೀರ್ವಾದ ಪಡೆಯುತ್ತಾನೆ. ನಂತರ ಇಬ್ಬರು ಸೇರಿ ಎಲ್ಲರ ಶುಭಾಶಯ ಸ್ವೀಕರಿಸಿ ಬಾಬಾ ಗುಡಿಗೆ ಎರಡು ಕುಟುಂಬದವರು ಹೊರಡುತ್ತಾರೆ. ಕಲ್ಯಾಣ್ರವರು ತಮ್ಮ ಕಾರಿನಲ್ಲಿ ಬೀಗರನ್ನು ಜೊತೆಯಾಗಿ ಕರೆದುಕೊಂಡು ಮುಂದೆ ಹೋಗುತ್ತಾರೆ. ಕೌಟಿಲ್ಯನು ತನ್ನ ಕಾರಿನಲ್ಲಿ ಕೌಸ್ತುಭಾಳನ್ನು ಕರೆದುಕೊಂಡು ಹೋಗುತ್ತಾನೆ. ಕೌಟಿಲ್ಯನ ಕಾರು ಅವಳು ಯಾವಾಗಲೂ ಬರುವ ಬಾಬನ ಗುಡಿಯ ಮುಂದೆ ನಿಂತಾಗ ಆಶ್ಚರ್ಯವಾಗಿ ನೋಡುವ ಕೌಸ್ತುಭಾಳಿಗೆ ಕೌಟಿಲ್ಯನು ನಾನು ಇಲ್ಲಿಗೆ ಆಗಾಗ ಬರುತ್ತೇನೆ. ಹೀಗೆ ಒಂದು ದಿನ ಇಲ್ಲಿಗೆ ಬಂದಾಗ ಒಂದು ಹುಡುಗಿ ಡಿಕ್ಕಿ ಹೊಡೆದು ಹೊರಟು ಹೋದಳು. ಅವಳ ಕಣ್ಣು ನಿಮ್ಮ ಕಣ್ಣು ಒಂದೇ ರೀತಿ ಇದೆ. ಆ ಹೆಣ್ಣಿನ ಕಣ್ಣಿನ ಹೊಳಪನ್ನು ಮೊದಲ ಬಾರಿ ಭೇಟಿಯಲ್ಲಿ ನಾನು ನಿಮ್ಮ ಕಣ್ಣಿನಲ್ಲಿ ನೋಡಿದೆ. ನಂತರ ನಿಮ್ಮನ್ನು ಗಮನಿಸುತ್ತಿದ್ದೆ. ನೀವೇ ಅದೇ ಹುಡುಗಿ ಆಗಿರಬಹುದೆಂಬ ನನ್ನ ಊಹೆ ಸರಿಯಾಗಿತ್ತು. ಆದರೂ ಆ ಶ್ವೇತ ಬಣ್ಣದ ಲಂಗ ದಾವಣಿಯಲ್ಲಿ ಅರಳಿ ನಿಂತ ಮಲ್ಲಿಗೆ ಹಾಗೆ ಕಾಣುತ್ತಿದ್ರಿ. ಈ ಸೀರೆಯಲ್ಲೂ ಬಲು ಮುದ್ದಾಗಿ ಕಾಣುತ್ತಿದ್ದೀರಾ. ಇದು ಅಂದೇ ನಾನು ಶಾಪಿಂಗ್ ಹೋದಾಗ ನಿಮಗಾಗಿ ಅಂತಲೇ ತಂದಿದ್ದೆ. ನಿಮಗೆ ಬಹಳವಾಗಿ ಒಪ್ಪುತ್ತೆ. ಮತ್ತೆ ನೀವು ಮದುವೆಯ ನಂತರ ನಾಟ್ಯ ಪ್ರದರ್ಶನ ನೀಡಬಹುದು. ನನ್ನ ಹಾಗೂ ನನ್ನ ಕುಟುಂಬದವರ ಅಭ್ಯಂತರವಿರುವುದಿಲ್ಲ. ನಿಮಗೆ ಎಲ್ಲದಕ್ಕೂ ಮುಕ್ತವಾದ ಸ್ವತಂತ್ರವಿದೆ. ನೀವು ಬ ನಾಟ್ಯವನ್ನು ತುಂಬ ಚೆನ್ನಾಗಿ ಮಾಡುತ್ತೀರಿ. ಆದ್ದರಿಂದ ಬರುವ ಹಣವನ್ನು ಉತ್ತಮ ಉದ್ದೇಶಕ್ಕೆ ಬಳಸುತ್ತಿದ್ದೀರಿ. ನಿಮ್ಮೆಲ್ಲ ಒಳ್ಳೆಯ ಮತ್ತು ಕೆಟ್ಟ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ನಾನು ಜೊತೆ ನಿಲ್ಲಲು ಬಯಸುತ್ತೇನೆ ಎನ್ನುವವನ ಮಾತಿಗೆ ಕೌಸ್ತುಭಾಳು ಅಂದರೆ ತುಂಬ ಧನ್ಯವಾದಗಳು ನಿಮ್ಮ ಮುಕ್ತವಾದ ಮಾತುಗಳಿಗೆ. ನನ್ನ ನಾಟ್ಯವನ್ನು ಅಭಿನಂದಿಸಿದ್ದಕ್ಕಾಗಿ ತುಂಬ ಹೃದಯದ ವಂದನೆಗಳು. ಮತ್ತೆ ನಮ್ಮದು ಲವ್ ಮ್ಯಾರೇಜ್ ಅಲ್ವಾ ಅಂದರೆ ಅಚ್ಚರಿಯಾಗುವ ಸರದಿ ಅವನದು. ಹೇಗೆಂದರೆ.
ಮೊದಲ ನೋಟದಲ್ಲಿಯೇ ಕೌಸ್ತುಭಾಳಿಗೂ ಕೌಟಿಲ್ಯನ ಮೇಲೆ ಒಲವಾಗಿತ್ತು. ಅದು ಅವನಿಗೂ ತಿಳಿದಿತ್ತು. ಅವನು ಸದಾ ಅವಳ ಹತ್ತಿರವೇ ಕಣ್ಣರಳಿಸುತ್ತಿದ್ದನು. ನಂತರ ಇಬ್ಬರು ಒಳಗೆ ಹೋಗಿ ದೇವರ ದರ್ಶನ ಮಾಡಿ ದೇವರ ಸನ್ನಿಧಿಯಲ್ಲಿ ಕುಟುಂಬ ಸಮೇತರಾಗಿ ಸರಳವಾಗಿ ಹಾರ ಬದಲಾಯಿಸಿಕೊಂಡು ಮದುವೆಯಾದ ಸುಖ ಸಂಸಾರ ಶುರು ಮಾಡಿದ ಜೋಡಿಗಳ ಸಂತಸದ ಜೀವನ ಕಂಡು ಮದುವೆ ಮಾಡಿದ್ದು ಸಾರ್ಥಕವಾಯಿತು ಎಂದು ಅವರ ಖುಷಿಯಲ್ಲಿ ತಮ್ಮ ಖುಷಿಯನ್ನು ಕಂಡರು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.